Bengaluru ಹೈವೇನಲ್ಲಿ ಒಂದು ದೊಡ್ಡ accident ಆಗಿದೆ. ನೋಡ್ಬೋದು, ಒಂದು ದೊಡ್ಡ ಟ್ರಕ್ಕು ದಬಾಕೊಂಡ್ಬಿಟ್ಟಿದೆ. ಬೆಳಗ್ಗೆ ಫುಲ್ Traffic jam ಆಗಿದೆ. ಬೆಂಗಳೂರಿಂದ ತುಮಕೂರು ಹೋಗುವ ದಾರಿಯಲ್ಲಿ ಈ ಒಂದು ದೊಡ್ಡ ಘಟನೆ ನಡೆದಿದೆ. ನಾನು ಕೂಡ ಬೆಂಗಳೂರಿಂದ ತುಮಕೂರು ಕಡೆಗೆ ಹೋಗ್ತಿದ್ದೆ. ಪಾರ್ಲೇಜಿ ಟೋಲ್ ಇಂದ ಫುಲ್ Traffic jam ಆಗಿತ್ತು. ಮಾದನಾಯಕನಹಳ್ಳಿಯಲ್ಲಿ ಈ ಒಂದು accident ಆಗಿದೆ. ನೋಡ್ಬೋದು, ಒಂದು ದೊಡ್ಡ ಟ್ರಕ್ಕು ಹೇಗೆ ದಬಾಕೊಂಡ್ಬಿಟ್ಟಿದೆ ಅಂತ. ನಮ್ಮ ಟ್ರಾಫಿಕ್ ಪೊಲೀಸು ಹಾಗೇನೆ ಎರಡು ಕ್ರೇನ್ ಸಹಾಯದಿಂದ ಈ ಒಂದು ಟ್ರಕ್ನ ಎದ್ದು ನಿಲ್ಲಿಸ್ತಿದ್ದಾರೆ. ನಾನ್ ಬಂದಾಗ ಈ ಒಂದು ದೃಶ್ಯ ನೋಡಿ ಶಾಕ್ ಆಗೋದೆ. ಐದು ಕಿಲೋಮೀಟರ್ಗಳ traffic jam. ಹಿಂದೆ ಇರೋರೆಲ್ಲ ಕೂಡ ಬೈಕೊಂತಿದ್ರು, ಏನಾಗಿದೆ ಮುಂದೆ ಯಾರಿಗ್ ಗೊತ್ತು ಅಂತ. ಫೈ ಮುಂದೆ ಬಂದು ನೋಡಿದಾಗೆ ಗೊತ್ತಾಗಿದ್ದು ಈ ಒಂದು ಕ್ರೇನ್ ಇಂದ ಈ ಒಂದು ಗಾಡಿನ ಎದ್ದು ನಿಲ್ಲಿಸ್ತಿದ್ರು ಅಂತ. ಫೈನಲಿ ಗಾಡಿ ಎದ್ದು ನಿಲ್ಲಿಸಿದ್ದಾರೆ. ಟ್ರಾಫಿಕ್ ಕೂಡ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತುವರೆಗೆ ನಡೆದಿರುವ ಘಟನೆ. ನಾನು ಹೋದಾಗ ಹತ್ತು ಗಂಟೆ ಆಗಿತ್ತು, ಇನ್ನೂ ಕೂಡ ಗಾಡಿ ದಬಾಕೊಂಡೇ ಇತ್ತು. ನೀವು ಕೂಡ ಹೈವೇಗಳಲ್ಲಿ ತುಂಬ ಸೇಫಾಗಿ ಓಡಿಸಿ. ಟ್ರಕ್ ಡ್ರೈವರ್ಸ್ಗಳಂತೂ ಕ್ಲೀನಾಗಿ ಗಾಡಿ ಓಡಿಸ್ಬೇಕು. ಓವರ್ ಸ್ಪೀಡಲ್ಲಿ ಬಂದು ಈ ಥರ ಮಾಡ್ಕೊಳಂಗಿಲ್ಲ. ಡ್ರೈವರ್ಗೆ ಏನಾಯಿತು ನನಗಂತೂ ಕೂಡ ಗೊತ್ತಿಲ್ಲ. ಅಲ್ಲಿ ಕೇಳಿದ್ರೆ ಅವ್ರು ಹೇಳಿದ್ರು ನಾನೇ ಇವಾಗ ಬಂದೆ ಅಂತ. ಈ ಒಂದು ದೃಶ್ಯ ನೋಡಿ ನನಗಂತೂ ಕೂಡ ಶಾಕ್ ಆಗಿದೆ. ಎಲ್ಲರೂ ಕೂಡ ಸೇಫಾಗಿ ಓಡಿಸಿ, ಹೆಲ್ಮೆಟ್ ಹಾಕೊಂಡು ಓಡಿಸಿ. ಹೈವೇಲಿ ನಿಧಾನವೇ ಪ್ರಯಾಣ, ಅದೇ ಸೇಫು ಪ್ರಯಾಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಕೂಡ ಟ್ರಾಫಿಕ್ ಜಾಮಲ್ಲಿ ನಿಂತು ನಿಂತು ಬೇಜಾರಾಗೋದೆ, ಕ್ಲಚ್ ಹಿಡಿದು ಹಿಡಿದು. ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬೆಳಗ್ಗೆ ಯಾರು ಟ್ರಾಫಿಕ್ ಜಾಮಲ್ಲಿ ಇದ್ರು ಅವ್ರಿಗೆ ಗೊತ್ತಾಗುತ್ತೆ ಏನು ಆಗಿದೆ ಮುಂದೆ ಅಂತ. ಸುಮಾರು ಜನಕ್ಕೆ ಗೊತ್ತಿಲ್ಲ. ಹಾಗೇನೆ ನನ್ನ ಪೇಜ್ನ ತಪ್ಪದೆ ಇವಾಗಲೇ ಫಾಲೋ ಮಾಡ್ತಾ ಬನ್ನಿ.